ಕರೆದಿದ್ದೇನೆ ಮೊದಲನೇದಾಗಿ ನಮ್ಮ ಇತ್ತೀಚೆಗೆ ನಡೆದಿರ್ತಕ್ಕಂಥ ಜಂಟಿ ಅಧಿವೇಶನದಲ್ಲಿ ರಾಜ್ಯಪಾಲರು ಮಾಡಿರ್ತಕ್ಕಂಥ ಘಟನೆ ಏನಿದೆ ಅದನ್ನು ನಾವು ಅದನ್ನು ಖಂಡನೆ ಮಾಡ್ತೇನೆ ಅವರ ನಿಲುವಿಗೆ ಮತ್ತು ಅವರ ಕರ್ತವ್ಯ ಚ್ಯುತಿ ಅಂತಲೇ ನಾನು ಹೇಳ್ತೇನೆ ಅದನ್ನು ಖಂಡಿಸಲಿಕ್ಕೆ ನಾನು ಈ ಈ ಇದನ್ನು ಈ ಮಾಧ್ಯಮ ಗೋಷ್ಠಿಯನ್ನು ಬಳಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ ನಮ್ಮ ಸಂವಿಧಾನದಲ್ಲಿ ಜಂಟಿ ಅಧಿವೇಶನ ನಾರ್ಮಲಿ ವರ್ಷದ ಮೊದಲನೇ ತಿಂಗಳು ಅಥವಾ ಎರಡನೇ ತಿಂಗಳಿಗೂ ಕರೆದಿದ್ದಿದೆ ಫೆಬ್ರವರಿಲ್ಲೂ ಕರೆದಿದ್ದಿದೆ ಬಟ್ ನಾರ್ಮಲಿ ಜನವರಿ ತಿಂಗಳಲ್ಲಿ ಕರೀತಾರೆ ಆ ಸಂದರ್ಭದಲ್ಲಿ ಎರಡೂ ಸದನದ ಸಭಾಧ್ಯಕ್ಷರು ಮತ್ತು ಇವರು ಅಧ್ಯಕ್ಷತೆ ವಹಿಸ್ತಾರೆ ಗವರ್ನರು ಮತ್ತು ಎಲ್ಲ ಸದಸ್ಯರು ಎರಡೂ ಸದನದ ಸದಸ್ಯರನ್ನು ಕರೆದು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನನಗೆ ನಾನು ಹೇಳ್ತಕ್ಕಂಥದ್ದು ಅವರು ಆಗಿ ಆ್ಯಕ್ಟ್ ಮಾಡಬೇಕಷ್ಟೇ ಹೊರತು ಅವರು ಸಾಮಂತ ರಾಜರ ಅಲ್ಲ ಅನ್ನೋದು ಮನಸ್ಸಲ್ಲಿ ಇಟ್ಕೋಬೇಕು ಮತ್ತು ಭಾರತೀಯ ಜನತಾ ಪಕ್ಷವನ್ನು ರೆಪ್ರೆಸೆಂಟ್ ಮಾಡ್ತೀನಿ ಅಂತ ಯೋಚನೆ ಅವ್ರ ಮನಸ್ಸಲ್ಲಿ ಇರಬಾರ್ದು ಅವ್ರ ಕರ್ತವ್ಯದಲ್ಲೂ ಇರಬಾರ್ದು ಮನಸ್ಸಿನಲ್ಲೂ ಇರಬಾರ್ದು ಅವರು ಒಂದು ನ್ಯಾಯಾಧೀಶರಾಗಿ ನಡ್ಕೋಬೇಕು ಈಗ ಹೇಗೆ ನಮ್ಮಲ್ಲಿ ಸ್ವಾಮೀಜಿಗಳನ್ನು ಮಾಡುವಾಗ ಪೂರ್ವಾಶ್ರಮ ತಂದೆ ತಾಯಿ ಹೆಸರು ಹೇಳೋದಿಲ್ವ ಪೂರ್ವಾಶ್ರಮದಿಂದ ತಾನು ಮಾತಾಡ್ತಾರೆ ಆ ರೀತಿ ಇವರು ಆ ಪೂರ್ವಾಶ್ರಮವನ್ನು ಮರೆತುಕೊಂಡು ಮಾಡಬೇಕಾಗಿತ್ತು ನಾನು ಕೂಡ ಸದನ ಸದಸ್ಯನ ಕೆಲಸ ಮಾಡಿದ್ದೀನಿ ಅವರು ಜಂಟಿ ಸದನ ಕರೆದಂಥ ಸಂದರ್ಭದಲ್ಲಿ ಅವ್ರು ಯಾವಾಗ ಅವ್ರನ್ನ ಚೀಫ್ ಮಿನಿಸ್ಟ್ರವರು ಅವರು ಮತ್ತು ಎರಡೂ ಸದನದ ಮುಖ್ಯಸ್ಥರು ಅವ್ರನ್ನ ಸದನಕ್ಕೆ ಕರ್ಕೊಂಡು ಬಂದು ಸ್ಪೀಕರ್ ಚೇರಲ್ಲಿ ಕೂರಿಸಿದ್ರು ಅಂತ ಹೇಳಿದರೆ ದೆನ್ ಇಡೀ ಸದನ ಅವ್ರ ಕಸ್ಟಡಿಯಲ್ಲಿ ಇದೆ ಅವ್ರು ಹೊರಗೆ ಹೋಗೋವರೆಗೂ ಇಟ್ ಪ್ರಿಸ್ ಟು ಬಿ ಹೀ ಈಸ್ ಇನ್ ಕಸ್ಟಡಿ ಆಫ್ ದಿ ಎಂಟೈರ್ ಹೌಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಏನು ವಿಚಾರ ಇದೆ ಅದನ್ನು ಮಂಡಿಸ್ತಕ್ಕಂಥದ್ದು ಸಪೋಸ್ ಇವರಿಗೆ ಅದು ಇಷ್ಟ ಇಲ್ಲ ಅಂತಾದರೆ ಅಥವಾ ಅನಾರೋಗ್ಯ ಆಗಿದ್ರೆ ಅಥವಾ ಓದ್ಲಿಕ್ಕೆ ತೊಂದರೆ ಆಗತ್ತೆ ಏನಂದರೆ ನಾನು ಹೌಸಿಗೆ ಪ್ಲೇಸ್ ಮಾಡ್ತಿದ್ದೀನಿ ಅಂತ ಹೇಳಿ ರಾಷ್ಟ್ರಗೀತೆ ಹೇಳಿ ಹೊರಟು ಹೋಗ್ಬೋದು ದರ್ ಈಸ್ ನೋ ಕಂಪಲ್ಷನ್ ಲೈಕ್ ಅದನ್ನು ಬೇಕಾದರೆ ಕೋರ್ಟಲ್ಲಿ ವಿವರಣೆ ಕೇಳಿದರೆ ಸುಪ್ರೀಂ ಕೋರ್ಟಿಗೆ ಯಾರಾದ್ರೂ ಹೋದರೆ ಸರ್ಕಾರದವರ ಇನ್ನೊಬ್ಬರು ಹೋದರೆ ಅದನ್ನು ಮಾಡ್ಬೋದಾಗಿತ್ತು ಬಟ್ ಇವರು ಸ್ವಾಗತ ಮಾಡಿ ಓಡೋಗ್ಬಿಟ್ರೆ ಅವರ ಪೂರ್ವಾಶ್ರಮದ ಬಿ ಜೆ ಪಿಯ ರಾಷ್ಟ್ರೀಯ ಹಿತಾಸಕ್ತಿ ರಾಷ್ಟ್ರ ಪ್ರೇಮ ರಾಷ್ಟ್ರ ರಾಷ್ಟ್ರ ಭಕ್ತಿ ಎಲ್ಲ ಕಳೆದೋಯ್ತಾ ಒಂದು ಒಂದು ರಾಷ್ಟ್ರದ ರಾಷ್ಟ್ರಗೀತೆಯನ್ನು ಹೇಳೋದು ಸಿನಿಮಾ ಥಿಯೇಟ್ರಲ್ಲಿ ನಾವು ಪಿಚ್ಚರ್ ಸ್ಟಾರ್ಟ್ ಹಾಕಿಂತ ಆಮೇಲೆ ಎದ್ದು ನಿಲ್ಲಬೇಕು ಅಂತ ಹೇಳೋರು ನಾವು ಇವರು ಒಂದು ಜಂಟಿ ಸದನವನ್ನು ಏಳು ಕೋಟಿ ಜನರು ರೆಪ್ರೆಸೆಂಟ್ ಮಾಡತಕ್ಕಂಥ ಸದನವನ್ನು ಬಿಟ್ಟು ಹೊರಗೆ ಓಡೋಗ್ತಾರೆ ಅಂತಂದರೆ ಅವ್ರನ್ನ ತಡಿತಕ್ಕಂಥ ಪ್ರಯತ್ನ ಮಾಡಿರ್ತಕ್ಕಂಥ ಬಿ ಕೆ ಹರಿಪ್ರಸಾದ್ ಅವ್ರನ್ನ ನಾನು ಅಪ್ರಿಷಿಯೇಟ್ ಮಾಡ್ತೇನೆ ನಾನು ಹೇಳ್ತಕ್ಕಂಥದ್ದು ನೀವು ನ್ಯಾಷನಲ್ ಎಂಥ ಹೇಳಿ ಹೋಗಿ ಹೇಗಿದ್ರು ಜಂಟಿ ಸದನ ಸಮಿತಿ ಏನು ಚರ್ಚೆ ಜಂಟಿ ಸದನದಲ್ಲಿ ಮ ಮಂಡಿಸಿರ್ತಕ್ಕಂಥದ್ದು ಇಟ್ ಇಸ್ ದಿ ಪ್ರಾಪರ್ಟಿ ಆಫ್ ದಿ ಹೌಸ್ ನಾವು ಅದರ ಮೇಲೆ ಡಿಬೇಟ್ ಆಗಲಿ ವಿರೋಧ ಪಕ್ಷದವರಿಗೆ ವಿರೋಧ ಮಾಡೋದಕ್ಕೆ ಅವಕಾಶ ಇದೆ ಆಡಳಿತ ಪಕ್ಷದವರಿಗೆ ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅವಕಾಶ ಇದೆ ಇವರು ರಾಷ್ಟ್ರಗೀತೆ ಹೇಳ್ದೇನೆ ಓಡಿ ಹೋಗೋವಂಥ ಅಗತ್ಯ ಏನಿತ್ತು ಅನ್ನೋದನ್ನು ಈ ದೇಶಕ್ಕೆ ಈ ರಾಜ್ಯಕ್ಕೆ ಅವರು ಒಬ್ಬ ಗವರ್ನರಾಗಿ ಹಿಂದಿನ ಆಡಳಿತಾತ್ಮಕವಾಗಿರ್ತಕ್ಕಂಥ ಅನೇಕ ಅನುಭವ ಇರ್ತಕ್ಕಂಥವ್ರು ಈ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂತಕ್ಕಂಥದ್ದು ಇಲ್ಲ ರಾಜ್ಯದ ಮತ್ತು ರಾಷ್ಟ್ರದ ಕ್ಷಮೆ ಕೇಳಬೇಕು ಇಲ್ಲ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು ಅನ್ನೋದು ನನ್ನ ಇದು ಇದು ನನ್ನ ಮೊದಲನೇ ಆಗ್ರಹ ನೀವು ನಂತರ ಬೇಕಾದ್ರೆ ನಿಮ್ಗೆ ಅದರ ಬಗ್ಗೆ ನಾವು ಪ್ರಶ್ನೆ ಕೇಳಿದೆ ಇನ್ನೊಂದು ನನ್ನ ಆ ನಂದು ಇನ್ನೊಂದು ಏನಂದ್ರೆ ಮನ್ರೇಗ